ಇದೀಗ Holi Hunnime ಹತ್ತಿರ ಬರ್ತಾ ಇದೆ. ಮಕ್ಕಳು ಬಣ್ಣಗಳನ್ನ ಎರಚಾಡಿ ಆಟವಾಡೋದಿಕ್ಕೆ ದಿನಗಣನೆಯನ್ನ ಮಾಡ್ತಾ ಇದ್ರೆ, ಇತ್ತ ಕಡೆ ಹಿರಿಯರು ಕಾಮಣ್ಣನ ಮೂರ್ತಿಗಳನ್ನ ಖರೀದಿಸುವಲ್ಲಿ ಲೆಕ್ಕಾಚಾರವನ್ನ ಹಾಕ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಹಿರಿಯರು ಮತ್ತು ಮಕ್ಕಳಿಗೆ ಇಷ್ಟವಾಗೋ ರೀತಿಯಲ್ಲಿ ವಿಭಿನ್ನವಾದ ಕಾಮಣ್ಣನ ಮೂರ್ತಿಗಳನ್ನ ತಯಾರು ಮಾಡಲಾಗ್ತಾ ಇದೆ. ಹೌದು, ಇಂಥದ್ದೊಂದು ಮೂರ್ತಿ ತಯಾರಿಕೆಯ ಕೆಲಸ Banahatti ಯ ಬಕರೆ ಎನ್ನುವಂತಹ ಕುಟುಂಬದಲ್ಲಿ ನಡೀತಾ ಇದೆ. ಈ ಬಾರಿಯ ಕಾಮಣ್ಣನ ಮೂರ್ತಿಗಳು ಬಹಳ ವಿಭಿನ್ನವಾಗಿದೆ. ಅಂದ್ರೆ ಬೈಕ್ ಮೇಲೆ ಕುಳಿತುಕೊಂಡಿರುವಂತಹ ಕಾಮಣ್ಣ, ರತಿ ಮನ್ಮಥರ ಮೂರ್ತಿ, ಇನ್ನು ಮಕ್ಕಳಿಗೆ ಫೇವ್ರೇಟ್ ಆದಂತಹ ಛೋಟಾ ಭೀಮ್ ಹೆಗಲ ಮೇಲೆ ಏರಿ ಕುಳಿತಂತಹ ಕಾಮಣ್ಣ, ಕಾಮಣ್ಣನ ಹೆಗಲ ಮೇಲೆ ಗಿಳಿ, ಹೀಗೆ ನಾನಾ ರೀತಿಯಾದಂತಹ ಒಂದು ಮೂರ್ತಿಗಳನ್ನ ತಯಾರು ಮಾಡಿದ್ದಾರೆ. ಇನ್ನು ಈ ಒಂದು ಕುಟುಂಬಕ್ಕೆ ಆರ್ಥಿಕ ನೆರವು ದೊರೆತರೆ ಇನ್ನೂ ಕೂಡ ಉತ್ತಮವಾದಂತಹ ಕಲೆಯನ್ನ ಪ್ರದರ್ಶಿಸಬಹುದು, ತಮ್ಮ ಟ್ಯಾಲೆಂಟ್ ಅನ್ನ ತೋರಿಸಬಹುದು ಅಂತ ಕುಟುಂಬದವರು ಹೇಳ್ತಾರೆ. ಇನ್ನು ಈ ಒಂದು ಕುಟುಂಬ ದಶಕಗಳಿಂದಲೂ ಕೂಡ ಇದೇ ಒಂದು ವೃತ್ತಿಯಲ್ಲಿ ತೊಡಗಿಕೊಂಡಿದ್ದು, ಇವರ ಮೂರ್ತಿ ಪ್ರತಿ ವರ್ಷವೂ ಕೂಡ 150ರಿಂದ 200 ಮೂರ್ತಿಗಳು ಸೇಲ್ ಆಗುತ್ತವೆ. ಈ ವರ್ಷವೂ ಕೂಡ ಜನ ಇವರ ಮೂರ್ತಿ ತಯಾರಿಕೆಯನ್ನ ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.